ಹಾಗಾಗಿ ಕನೆಕ್ಟ್ ಆಗುವಂತ ವಿಷಯಗಳು ಬಹಳ ಇದೆ ಇದರಲ್ಲಿ. ಅಂದ್ರೆ ಪ್ರತಿ ಸಿನಿಮಾ ನಾನು ನೋಡ್ಬೇಕಾದ್ರೆ ಸರ್, ನಾನು ಯಾವಾಗಲೂ ಕನೆಕ್ಟ್ ಆಗುತ್ತಾ ಅಂತ ನೋಡ್ತಿರ್ತೀನಿ. ಯಾವ್ದಾರ ವಿಷಯಗಳಾಗಿರ್ಬೋದು, ಲವ್ ಆಗಿರ್ಬೋದು, ಒಂದು ಫೈಟ್ ಆಗಿರ್ಬೋದು, ಒಂದೇನೋ ಒಂದು ಏನೋ ಏನಾದ್ರು ಕನೆಕ್ಟ್ ಆಗುತ್ತಾ ಅಂತ ನೋಡ್ತಿರ್ತೀನಿ. ಈ ಸಿನಿಮಾದಲ್ಲಿ ಡೆಫಿನೆಟ್ಲಿ ಸಾಕಷ್ಟು ಜನಕ್ಕೆ ಕನೆಕ್ಟ್ ಆಗುತ್ತೆ. ಏನಕ್ಕಂದ್ರೆ ಒಂದು ವ್ಲಾಗರ್ ಏನೇ ಮಾಡಿದ್ರು ಅದನ್ನ ಆಡಿಯನ್ಸ್ ನೋಡಿ ಇಷ್ಟಪಟ್ಟರೆ ಆ ವ್ಲಾಗರ್ಸ್ಗೆ ಒಂದು ಬೆಲೆ ಇರುತ್ತೆ. ಅದೇ ರೀತಿ ವ್ಲಾಗರ್ಸ್ ಕೂಡ ಆಡಿಯನ್ಸ್ಗೆ ಅಂತ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಈ ಸಿನಿಮಾದಲ್ಲಿ ಆಡಿಯನ್ಸು ಕನೆಕ್ಟ್ ಆಗ್ತಾರೆ. ಯಾಕಂದ್ರೆ ದಿನನಿತ್ಯ ನಾವು ನೋಡ್ತಿರೋ ಹಾಗೆ ಸಾಕಷ್ಟು ಜನ ವ್ಲಾಗರ್ಸ್ ಇವಾಗ ಕಾಂಟೆಂಟ್ಗಳು ಹಾಕ್ತಾನೆ ಇರ್ತಾರೆ ಯೂಟ್ಯೂಬ್ ಅಲ್ಲಿ. I think ಸಿನಿಮಾಗಳನ್ನ ನೋಡೋದಕ್ಕಿಂತ ಜಾಸ್ತಿ ಅವರು ಜೀವನದಲ್ಲಿ ಏನ್ ಮಾಡ್ತಾ ಇದ್ದಾರೆ, ಅವ್ರು ಎಲ್ಲಿ ಮದ್ವೆ ಆದ್ರು, ಎಲ್ಲಿ ಟ್ರಿಪ್ ಹೋಗಿದ್ರು, ಏನ್ ತಿಂತಾ ಇದಾರೆ, ಎಲ್ಲಿ ಏನ್ ಬಟ್ಟೆ ಹಾಕಿದ್ದಾರೆ, ಆ ಥರ ವಿಷಯಗಳನ್ನ ಜಾಸ್ತಿ ಅಬ್ಸರ್ವ್ ಮಾಡ್ತಾರೆ. ಸೊ ಅವರು ಕೂಡ ಅದನ್ನ ಅಳವಡಿಸ್ಕೊಳ್ಳೋದಕ್ಕೆ ಒಂದು ಪ್ರಯತ್ನ ಮಾಡ್ತಿರ್ತಾರೆ. ಸೊ ಆ ಥರ ಒಂದು ನಿಟ್ಟಲ್ಲಿ ನೋಡಿದಾಗ ಕನೆಕ್ಟ್ ಆಗುವಂತ ವಿಷಯದಲ್ಲಿ ಬ್ಲಾಗರ್ ಆಗಿರೋದ್ರಿಂದ ಆ ವಿಷಯ ತುಂಬಾನೇ ಚೆನ್ನಾಗಿ ಕನೆಕ್ಟ್ ಆಗುತ್ತೆ ಸರ್ ಇದರಲ್ಲಿ.
ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ಆ ಜಾಗಕ್ಕೆ ಹೋದಾಗ ಏನಾರು ಆ ಥರದ ಅನುಭವಗಳು ಏನಾರು ಆಯ್ತಾ?
ಗೊತ್ತಿಲ್ಲ ಸರ್, ನಾನು ಚಿಕ್ಕ ವಯಸ್ಸಿಂದ ನಾನು ಟ್ರೈ ಮಾಡ್ತಾ ಇದ್ದೀನಿ. ಇದರ ನೆಗೆಟಿವ್ ಎನರ್ಜಿ ಏನಾದರೂ ನನಗೆ ಫೀಲ್ ಆಗುತ್ತಾ ಅಥವಾ ಈ ಥರದ್ದೆಲ್ಲ ಏನಾದರೂ ಅನುಭವ ಆಗುತ್ತಾ ಅಂತ.
ಗಿರಿ ಅಂತ ತಿರುಗಿದ್ರು ನಿಜ ನಾನು
ಅಣ್ಣಂಗೆ ಫೀಲ್ ಆಗಿರೋ ಗೊತ್ತಿಲ್ಲ ನನಗೆ, ಅವ್ರನ್ನೇ ಕೇಳಬೇಕು ನೀವು.
ಒಪ್ಕೊಳ್ಳೋದಕ್ಕೆ ಏನು ವಿಷಯ ನಿಮಗೆ ಇಷ್ಟ ಆಯಿತು?
ಮೊದಲು ನನ್ನ ಪ್ರಕಾರ ನನ್ಗೇನು ಅನ್ಸುತ್ತೆ, ಲೈಕ್ ನನ್ನ ಜರ್ನಿಯಲ್ಲಿ ಮೊದಲನೇ ಸಿನಿಮಾದಲ್ಲಿ ನಮಗೆ ಒಂದು ಒಳ್ಳೆ ಪಾತ್ರ ಸಿಕ್ಕಿದ್ರೆ ಸಾಕು, ಒಳ್ಳೆ ಒಳ್ಳೆ ತಂಡ ಸಿಕ್ಕಿದ್ರೆ ಸಾಕು ಅನ್ನೋ ಥರನೇ ನಾವು ಯೋಚನೆ ಮಾಡ್ತೀವಿ ಸರ್. ಆ ಥರ ನಂಗೆ ಇದೇ ಪಾತ್ರ ಬೇಕು, ಅದೇ ಪಾತ್ರ ಬೇಕು ಅಂತ ಏನಿಲ್ಲ. ಬಟ್ ಈ ಪಾತ್ರನೂ ಚೆನ್ನಾಗಿದೆ ಸರ್, ಅದ್ಭುತವಾಗೇ ಇದೆ.
ಏನು ಪಾತ್ರ ಅಂತ, ಏನು ನಿಮ್ಮ ಪಾತ್ರ ಏನು ಅಂತ ಹೇಳಿದ್ರೆ?
ಏನು ಹೇಳಿ? ಪಾತ್ರದ ಬಗ್ಗೆ, ಯಾ, she is like ಒಂದು ಇಂಡಿಪೆಂಡೆಂಟ್ ಗರ್ಲ್, ತನ್ನ ಕಾಲ ಮೇಲೆ ತಾನೇ ನಿಂತಿರೋ ಒಂದು ಹುಡುಗಿ, ಜವಾಬ್ದಾರಿ ಇರೋ ಹುಡುಗಿ. ಆ ಒಂದು ಹುಡುಗಿ ಒಂದು ಜೀವನದಲ್ಲಿ ಅವಳದೇ ಆದಂಥ ಬೌಂಡ್ರೀಸ್ ಕ್ರಿಯೇಟ್ ಮಾಡ್ಕೊಂಡಿದ್ದಾಳೆ. ಸೊ ಆ ಬೌಂಡ್ರಿಯಲ್ಲಿ ಏನಂದ್ರೆ ಆ ಹುಡುಗ ತಾನು ಇಷ್ಟಪಡೋ ಹುಡುಗ ಹಾಗೆ ಇರಬೇಕು ಅನ್ನೋ ಇಮ್ಯಾಜಿನೇಷನ್ ಇದೆ. ಸೊ ಅದರಿಂದ ಏನಾಗತ್ತೆ, ಆ ಹುಡುಗ ಆ ಥರ ಇಲ್ಲದೆ ಇದ್ದಾಗ ಅವಳು ಈಗ ಹೇಗೆ ಅದನ್ನ ಆಕ್ಸೆಪ್ಟ್ ಮಾಡ್ಕೊತಾಳೆ, ಈ ಥರ ಒಂದು ಫುಲ್ ಕತೆ ಹೇಳ, ಮೀನ್ಸ್ ಫುಲ್ ಕ್ಯಾರೆಕ್ಟರೈಸೇಷನ್ ಹೇಳೋಕ್ಕಾಗಲ್ಲ. Like this is what.
ಒಂದಿನಕ್ಕೆ ಎರಡು ದಿನಕ್ಕೆ ಅವೆಲ್ಲ ಕರ್ಸ್ಕೊಬೇಡ, ಚೆನ್ನಾಗಿ ಯೂಸ್ ಮಾಡ್ಕೊ ನಮ್ಮನ್ನ, ವರ್ಕ್ ತೆಗ್ಸು ಅಂದೆ. 10 ದಿನ ಓಡಿಸೋ ನೈಟಲ್ಲಿ ಚೆನ್ನಾಗಿ ಓಡಿಸ್ದ. ಚೆನ್ನಾಗಿ ಓಡಿಸಿ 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 ಬರೀ ಬೈದಲ್ಲೇ ಬದುಕೋಂಗ್ ಮಾಡ್ಬಿಟ್ಟ ನಮ್ಮನ್ನ. ಎಲ್ಲ ಓಡಿದ್ರು ಸಣ್ಣ ಆಗಲ್ಲ, ಯಾಕಂದ್ರೆ ಇರೋದೇ ಹಂಗೆ ನಾವು. ಸೊ ಒಳ್ಳೊಳ್ಳೆ ನಟರುಗಳು, ಒಳ್ಳೆ ಪ್ರತಿಭಾವಂತ ನಟರುಗಳು, ಪ್ರತಿಭಾವಂತ ಯೋಗಪಟು, ಹಿರಿಯ ಮುತ್ಸದಿ ನಮ್ಮ ಜೊತೆ ಇರೋದ್ರಿಂದ ಇನ್ನೂ ಖುಷಿ ಆಗುತ್ತೆ. ಆಮೇಲೆ ನಮ್ಮ ಗಿರಿಯವರು, ಅಂದ್ರೆ ನಾನಲ್ಲ, ನಮ್ಮ ಪ್ರೊಡ್ಯೂಸರ್ ಗಿರಿಯವರು, ಏನ್ ಬೇಕಾದ್ರೂ ಮಾಡುವ, ಚೆನ್ನಾಗಿ ಮಾಡುವ, ಸಿನಿಮಾ ಒಟ್ಟಿನಲ್ಲಿ ಚೆನ್ನಾಗಿ ಬರಬೇಕು, ಜನ ಸೀಟ್ ಎಡ್ಜಲ್ಲೇ ಕೂತ್ಕೊಂಡು ನೋಡಬೇಕು ಅನ್ನೋ ಥರ. ನಾವು ಸಿನಿಮಾ ನೋಡಿದ್ವಿ, ಸೀಟ್ ಎಡ್ಜಲ್ಲೇ ಇರೋ ಥರ ಇದೆ. ಸೊ ಈ ಹೊಸ ತಂಡಕ್ಕೆ, ಹೊಸ ಸಿನಿಮಾಗೆ ನಿಮ್ಮೆಲ್ಲರ ಪ್ರೀತಿಯ ಹರಕೆ, ಹಾರೈಕೆ, ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ ನಾನು.
ಈ ಪೊಲೀಸ್ ಪಾತ್ರ ನಿಮ್ಗೆ ಹೇಗೆ
ಪೊಲೀಸ್ ಪಾತ್ರ,
ಪಾತ್ರ ನಿಮ್ಮನ್ನ ಆಯ್ಕೆ ಮಾಡಿದ್ದು ಹೇಗೆ ಅಂತ?
ಪೊಲೀಸ್ ಪಾತ್ರ ಅದೇ ವಾಚ್ಮೆನ್ ಮಾಡೋಕ್ಕಾಗಲ್ಲ ಅಂತ ಪೊಲೀಸ್ ಪಾತ್ರ ಮಾಡಿಸಿದ್ರು ನನ್ನ ಕೈಲಿ.
ಎಲ್ಲಾದ್ರೂ ನೋಡಿ ಕೊಟ್ಟಿದ್ದ ಅಂತ?
ನಾನು ಪೊಲೀಸ್ ಥರ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ ನಾನು.
ಯಾರೋ.
ನಾನು ಒಂದು ಪಾತ್ರ, ಯೋಗ ಟ್ರೈನರ್, ಟೀಚರ್. ನಾನು ಪ್ರೊಫೆಷನ್ನೇ ಅದು, ಸಿನಿಮಾ ಬಿಟ್ಟರೆ ಅದೇನೆ, ಇದರಲ್ಲೂ ಅದೇ ಪಾತ್ರ ಸಿಕ್ಕಿದೆ. ಜೊತೆಗೆ ಒಂದು ಸಣ್ಣ ವೀಕ್ನೆಸ್ ಇದೆ ಆ ಯೋಗ ಟೀಚರ್ಗೆ.
ದೂರ ಬಿಡೋಣ.
ಸರಿ, ಆ ಥರದ್ದು ಒಂದು ಕ್ಯಾರೆಕ್ಟರ್. ಅಂದ್ರೆ ಆ ಥರನೇ ಅಲ್ಲ, ರಿವೀಲ್ ಆಗೋಯ್ತಾ ಸರ್?
ಮುಟ್ಲಿಲ್ಲ ಅವನು.
ಮುಟ್ಟಿಲ್ಲ. ಸೊ ಮಜಾ ಇದೆ. ಅಂದ್ರೆ ನಿಮಗೆ ಮುಟ್ಟಿದ್ದಂತಲ್ಲ, ಆ ಪಾತ್ರ ಚೆನ್ನಾಗಿದೆ. ತುಂಬಾ ಅದ್ಭುತವಾದ ಸ್ಕ್ರೀನ್ ಪ್ಲೇ. ನಾನು ಸಿದ್ದು ಮೂಲಿಮನಿ ಅಂದ್ರೆ ಸಿದ್ದು ಅವ್ರ ಜೊತೆ ಆಕ್ಟ್ ಮಾಡೋದೇ ಒಂದು ಖುಷಿ. ಅಂದ್ರೆ ಒಂದು ಪಾದರಸ ಅಂತಾರಲ್ಲ, ಆ ಥರ ಒಂಥರ ಎಷ್ಟು ಎನರ್ಜೆಟಿಕ್. ವಾಯ್ಸ್ ಹೊಟ್ಟೋಗ್ಬಿಟ್ಟಿದೆ ಸ್ವಲ್ಪ. ನಿನ್ನೆ ಕೊಟ್ಟಿಗೆಹಾರದಿಂದ ಬಂದಿದ್ದು, ನೈಟ್ ಶೂಟ್ 5 ದಿನ, ಹಾಗಾಗಿ ಮಾತಾಡೋಕೆ ಒಂಚೂರು ಕಷ್ಟ ಆಗ್ತಿದೆ. ಬಟ್ ಎನಿವೇಸ್ ನೀವು ಮಾತಾಡ್ತೀರಾ. ಬಟ್ ನಿಮ್ ಜೊತೆ ಆಕ್ಟ್ ಮಾಡೋದೇ ಖುಷಿ ಸಿದ್ದು. ನಾವೆಲ್ಲ ಅದೃಷ್ಟವಂತರು ನಿಮ್ ಜೊತೆ ಆಕ್ಟ್ ಮಾಡಿದ್ದಕ್ಕೆ. ಹಾಗೇನೆ ರವೀಕ್ಷಾ, ಅಪ್ಕಮಿಂಗ್ ಫಸ್ಟ್ ಸಿನಿಮಾದು ಎಂಟ್ರಿ, ನಿಮ್ಮ ಪಾದಾರ್ಪಣೆಯಿಂದ ನಮ್ಮ ಸಿನಿಮಾ ದೊಡ್ಡ ಮಟ್ಟದ ಯಶಸ್ಸಾಗಲಿ. ಹಾಗೇನೆ ಪ್ರೊಡ್ಯೂಸರ್ಗೂ ಅಷ್ಟೇ, ಅವ್ರದ್ದು ಮೊದಲನೇ ಸಿನಿಮಾ. ಚೇತನ್ ಶೆಟ್ಟಿ ಅವ್ರಿಗೂ ಅಷ್ಟೇ. ಹಾಗೇನೆ ಎಲ್ಲ ದೀಪಕ್ ಅವರು ಛಾಯಾಗ್ರಾಹಕ, ಅವರು ಅಷ್ಟೇ ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನು ಬಂದಂತಹ ಎಲ್ಲ ವ್ಲಾಗರ್ಸ್ ಹಾಗೆ ಆಡಿಯನ್ಸ್, ನಿಮ್ಮಿಂದಲೇ ಈ ಸಿನಿಮಾ, ನಿಮಗೋಸ್ಕರ ಈ ಸಿನಿಮಾ. ನಿಮಗೆ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀವಿ. ಅದರಿಂದ ನಿಮಗೂ ಒಂದು ಇನ್ಸ್ಪೈರ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ನೀವು ಈ ಥರದೊಂದಷ್ಟು ಪ್ರಾಜೆಕ್ಟ್ಸ್ನ ಅಥವಾ ನೀವು ವ್ಲಾಗ್ ಮಾಡೋದಕ್ಕೆ ಇನ್ಸ್ಪೈರ್ ಆಗಿದ್ದೀವಿ ನಾವು ಈ ಸಿನಿಮಾದ ಮೂಲಕ ಅಂತ ಕೇಳ್ಕೊಳ್ತೀನಿ, ಹೇಳ್ತಿದ್ದೀನಿ.